ಯಪ್ಪೋ ಯಪ್ಪೋ, ತಿರ್ಗಾ ನೀನು ಮಂತಾಗೆ ಮಾತಾಡ್ದಂಗೆ ಇಲ್ಲಿ ಮೇಷ್ಟ್ರು ತಗ ಮಾತಾಡ್ಬೇಡ. ಹ್ಮ್ ಇಂಗ್ಲೀಷ್ನಾಗೆ ತೊತ್ತದ್ಲೇನು ಮಾತಾಡ್ಬೇಡ ಕಣಪ್ಪ, ಕನ್ನಡದಾಗೆ ಮಾತಾಡು, ಸರಿನಾ?
ಏಯ್, ಸುಮ್ಮನ್ ಕೂಕಳ ಕಂಡೇವ್ರೆ. ಆ ನಾನ್ ದೊಡ್ಡನ, ನೀನ್ ದೊಡ್ಡನ? ಹಾ, ನಿನಗೆ ನಾನಪ್ಪ ಏನೋ ಅಥವಾ ನನಗೆ ನೀನಪ್ಪ ಏನೋ? ನಾನೆಲ್ಲ ಮಾತಾಡ್ತೀನಿ, ನೀನು ಸುಮ್ಮನಿರು. ಅವ್ರು ಯಾರು ಮೇಷ್ಟ್ರು ಬರ್ತಾರೋ ಅವ್ರಿಗೆ I will give a good answer, okay? Don't worry, ನಾನಿದ್ದೀನಿ, ಮ್ಯಾನೇಜ್ ಮಾಡ್ತೀನಿ ಎಲ್ಲಾನ. ಹಾ, ತಲೆಗೆಡಿಸ್ಕೋಬೇಡ, follow me.
ಯಪ್ಪ, ಇವಪ್ಪ ಏನೇನ್ ಮಾತಾಡ್ತೈತೋ ಇನ್ನೂನು. ಪಿ ಟಿ ಮೇಷ್ಟ್ರು ಬ್ಯಾರೆನಾ ನನ್ನ ಮ್ಯಾಲ್ ಸಿಟ್ಟಿಕ್ಕೊಂಡವ್ರೆ. ಆ ಬದುಕ್ ಮಾಡಲ್ಲ, ಕಸ ಎಲ್ಲ ಕಸ ಗುಡ್ಸಲ್ಲ ಅಂತ ಪಿ ಟಿ ಮೇಷ್ಟ್ರು ನನ್ನ ಮೇಲೆ ಸಿಟ್ಟಿಕ್ಕೊಂಡವ್ರೆ. ಇವಪ್ಪ ಏನನ ಹೋಗಿ ಅದು ಇದು ಮಾತಾಡಿ, ಯಪ್ಪ, ಇನ್ನು ಏನ್ ಮಾಡ್ತೈತೋ, ಎತ್ ಮಾಡ್ತೈತೋ ದೇವ್ರೇ, ಏನ್ ಮಾಡ್ಬೇಕಪ್ಪ?
Hi sir, my name is Seenappa. All village peoples call me Kuduk Seenappa. Kuduk Seenappa is my nickname. Please tell me yourself, sir. Hello ಸೀನಪ್ಪರೇ, my name is Srinivas. I am the headmaster of the this government school. Welcome to my school, sir. ಏ, ನೋಡ್ದೇನೋ ಮಂಜ, ನಿಮ್ ಮೇಷ್ಟ್ರು ಹೆಂಗ್ ಇಂಗ್ಲೀಷ್ನಾಗ ಮಾತಾಡ್ತಾರೆ? ಆ ನೀನ್ ಇಂಗ್ಲೀಷ್ನಾಗ ಮಾತಾಡೋ, ಇಂಗ್ಲೀಷ್ನಾಗ ಮಾತಾಡೋ ಅಂದ್ರೆ ನಿಮ್ಮ ಮೇಷ್ಟ್ರು ಇಂಗ್ಲೀಷೇ ಹೇಳ್ಕೊಂಡ್ ಕೊಡಲ್ಲ ಅಂತೆ ಕಂಪ್ಲೇಂಟ್ ಮಾಡ್ತೀಯಾ? ನೋಡು, ನಿಮ್ಮ ಹೆಡ್ ಮೇಷ್ಟ್ರು ಎಂತ ಚೆನ್ನಾಗಿ ಇಂಗ್ಲೀಷ್ನಾಗ ಮಾತಾಡ್ತಾರೆ. ಹಾ ಮಂಜು, today I am telling one thing, you must learn English. ಹಾ, just because in future English your future, that's why you must learn English. ಓ, ಏನ್ ತಿಳ್ಕೊಂಡಿದ್ಯಾ ನೀನು?
ಯಪ್ಪ, ಇವಪ್ಪ ಯಾಕೆ ಹಿಂಗ್ ಮಾತಾಡ್ತೈತೋ ಅಪ್ಪ? ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವೇ? ನಾನು ಅವತ್ತೆಂದ ಒಂದಿನ ನಮ್ಮ ಮೇಷ್ಟ್ರು ಇಂಗ್ಲೀಷ್ ಹೇಳ್ಕೊಂಡ್ ಕೊಡಲ್ಲ ಅಂದಿದ್ಕೆ ಇವತ್ತು ಬಂದು ಇಲ್ಲಿ ಪಿಟ್ಟಿಂಗ್ ಇಕ್ತೈತೆ ಅಡ್ ಮೇಷ್ಟ್ರು ತಕ್ಕೆ. ಈಗ ಮೇಷ್ಟ್ರು ನಮ್ಮ ಅಪ್ಪ ಇವತ್ತಲ್ಲೇನ ಸ್ಟಾಫ್ ರೂಮಿಗೆ ಕರೆದು ಏನಿಲ್ಲ, ಗೆಣ್ಗೆಣ್ಗೆ ಗೆಣ್ಗೆಣ್ಗೆ ಒಯ್ತಾರೆ. ಇವಪ್ಪ ಏನು ಗೊತ್ತಾಗಲ್ವ ಒಂದೀಟು?
ಸರ್, ನಾನಿವತ್ತು ಸ್ಕೂಲ್ ಹತ್ರ ಯಾಕೆ ಬಂದೆ ಅಂತಂದರೆ, last three days my son Manja not came to school. That's why Manju telling me, ಯಪ್ಪೋ ಆ, ಬಾರಪ್ಪ ಸ್ಕೂಲ್ ತಕ ಬಿಟ್ಟು ಬಾ, ಯಪ್ಪೋ ಬಾರಪ್ಪ ಸ್ಕೂಲ್ ತಕ ಬಿಟ್ಟು ಬಾ. That's why bring my son to school. Please don't beat him. ಆ.